ನಾನು ಕೆಲವು ridiculous ಪ್ರಾಕ್ಟೀಸಸ್ ನೋಡಿದೆ. ಜನರು ಯೋಗ ಮಾಡ್ತಿದ್ದಾರೆ, ಜೊತೆಗೆ ಬುದ್ಧ ಬೋಲ್ಸ್ ಇಟ್ಕೊಂಡು ಚಾಂಟಿಂಗ್ ಮಾಡ್ತಿದ್ದಾರೆ ಮತ್ತು ಆ ವೈಬ್ರೇಷನ್ಸ್.
ಈ ಎಲ್ಲ ವಿಷಯಗಳಲ್ಲಿರುವ central tendency ಒಂದೇ ಆಗಿರುತ್ತದೆ. ಅದು ಏನೋ ನಡೀತಾ ಇದೆ, ಆದ್ರೆ ಅದನ್ನು ನಾನು ತಿಳಿದುಕೊಳ್ಳುವ ಅಗತ್ಯವೇ ಇಲ್ಲ. ಇದಕ್ಕೆ ಮಿಸ್ಟಿಸಿಸಮ್ ಅಂತ ಹೆಸರಿಡುತ್ತಾರೆ. ಮಿಸ್ಟಿಸಿಸಮ್ ಅಂದ್ರೆ ನೀವು ಒಂದು ನಿರ್ದಿಷ್ಟ ರೀತಿಯ ಸುಗಂಧಭರಿತ ರೊಮ್ಯಾಂಟಿಕ್ ಐಡಿಯಾ ಅಲ್ಲ. ನಿಮಗೆ ಗೊತ್ತು, ಕೆಲವು ವಿಷಯಗಳು ಇರುತ್ತವೆ, ಆದರೆ ಅವುಗಳನ್ನು ನೀವು ಅರಿಯಲು ಸಾಧ್ಯವಿಲ್ಲ ಅಂತ. ಇದು ಮಿಸ್ಟಿಸಿಸಮ್ ಅಲ್ಲ. ಇದು ಮೂರ್ಖರಿಗೆ ಮೂರ್ಖ ಮಾಡುವ ಒಂದು ninja techniq. ಇದು ಬೇರೆ ಏನೂ ಅಲ್ಲ. ಇದು ಕೇವಲ ಒಂದು ಥಾಟ್. ಮಿಸ್ಟಿಸಿಸಮ್ ಒಂದು ನಿರ್ದಿಷ್ಟ ರೀತಿಯ ಪ್ಲೆಜರೇಬಲ್ ಥಾಟ್ ಆಗಿರುವುದಿಲ್ಲ. Mysticism is freedom from thought itself. ಭಗವದ್ಗೀತೆಯ ಮೇಲೆ ಮನಸ್ಸು ಬಂದಿದೆಯಂತೆ, ಹೌದಾ? ಏಕೆ? ಏನು ಸಿಗುತ್ತೋ ಗೊತ್ತಿಲ್ಲ, ಆದರೆ ಪ್ರೀತಿ ಇದೆ ಅಷ್ಟೇ, ಪ್ರೀತಿ ಇದೆ ಅಷ್ಟೇ. ಇದೇ ಮಿಸ್ಟಿಸಿಸಮ್. ನಿಷ್ಕಾಮ ಶ್ರದ್ಧಾ, ಉದಾಸೀನತೆ ಇದೆಯಲ್ಲ, ಅದು ಮಿಸ್ಟಿಸಿಸಮ್ ಅಲ್ಲ. ನಾನು ಇಲ್ಲಿ ಕೆಲವು ನೆಗೆಟಿವ್ ಎನರ್ಜೀಸ್ಗಳನ್ನು ಗ್ರಹಿಸಬಲ್ಲೆ. ಹೌದು ಹೌದು ಹೌದು, ನಾನು ಇಲ್ಲಿ ಕೆಲವು ನೆಗೆಟಿವ್ ಎನರ್ಜೀಸ್ಗಳನ್ನು ಗ್ರಹಿಸಬಲ್ಲೆ. ನಗುತ್ತಿದ್ದೀಯಾ? ಈಗ ನಿನ್ನ ಮುಂದೆ ಬಂದು ಇಲ್ಲಿ ಬಾಬಾಜಿಗಳು ಶುರು ಮಾಡಿದ್ರೆ ಎಲ್ಲರೂ ಹೀಗೆ ಆಗಿಬಿಡುತ್ತೀರಾ? ಎಷ್ಟು? 2-4 ಸೀಟುಗಳ ಕೆಳಗಡೆ. ನೀವು ಅವರನ್ನು ಮುಟ್ಟಾಳರಂತ ಹೇಳಕ್ಕಾಗಲ್ಲ. ಅವರು ಮುಟ್ಟಾಳರಲ್ಲ, ಅವರು ತಂತ್ರಜ್ಞರು. ಅವರು ಚಾಣಾಕ್ಷತನದಿಂದ ಮೂರ್ಖ ಮಾಡುವವರು. ಮತ್ತು ಇದನ್ನು ಮಾಡಲು ಅವರಿಗೆ ಎಷ್ಟು ರಿಹರ್ಸಲ್ ಮಾಡಬೇಕಾಗಿತ್ತೋ ಯೋಚಿಸಿ. ಅಂತಹವರನ್ನು ನೀವು ಇನ್ನೂ ಮುಟ್ಟಾಳರಂತ ಕರಿತೀರಾ? ಇದು ಒಂದು ಸುಸಜ್ಜಿತವಾಗಿ ಅಭ್ಯಾಸ ಮಾಡಿ ನಡೆಸಲಾಗುವ ಪಿತೂರಿ.